ಭಾರತ ವಿಶ್ವಗುರು ಆಗ್ತಾ ಇದೆ ಅಂತೇಳಿ ಯಾವ ಬೇರೆ ದೇಶನೂ ಹೇಳ್ತಾ ಇಲ್ಲ. ಭಾರತ ದೇಶದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷ ಮಾತ್ರ, ಆ ಪಕ್ಷಗಳು ಮಾತ್ರ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಸ್ಥಾನ ಏನು, ಎಲ್ಲ ಸೂಚ್ಯಾಂಶಗಳು ನಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಅದೊಂದು ಕಡೆ ಆದರೆ, ಈಗ ಏನು ವಿಶ್ವಾದ್ಯಂತ ಸಂಚಲನವನ್ನು ಮೂಡಿರ್ತಕ್ಕಂಥ ಎಪ್ಸ್ಟೀನ್ ಫೈಲ್ಸ್ ಇದೆ. ಈ ಎಪ್ಸ್ಟೀನ್ ಫೈಲ್ಸ್ ಏನಪ್ಪ ಅಂತಂದರೆ, ಅದು ಮಕ್ಕಳ ಮೇಲೆ ಮಾಡಿರ್ತಕ್ಕಂತಹ ದೌರ್ಜನ್ಯ, ಅವ್ರ ಕ್ರೌರ್ಯ, ಅವರನ್ನು ಈಗ ಲೈಂಗಿಕವಾಗಿ ದೌರ್ಜನ್ಯವನ್ನು ಎಸಗಿರ್ತಕ್ಕಂಥದ್ದು ಆ ಎಪ್ಸ್ಟೀನ್ ಫೈಲ್ಸ್. ಅದರಲ್ಲಿ ಭಾರತದ ಪ್ರಧಾನಿಯನ್ನು ಕೂಡ ಸೇರಿಕೊಂಡಂತೆ ಒಬ್ಬ ಮಂತ್ರಿಯ ಹೆಸರು ಕೂಡ ಅದರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಆರೋಪ. ಸೊ ಈ ಆರೋಪ ಬಂದ ಹಿನ್ನೆಲೆಯಲ್ಲಿಯೇ ನೈತಿಕ ಮೌಲ್ಯಗಳು ಇರತಕ್ಕಂಥ ಪ್ರಧಾನಮಂತ್ರಿಗಳು ಏನು ಮಾಡಬೇಕಾಗಿತ್ತು? ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮವನ್ನು ಮಾಡಿ, ಎಪ್ಸ್ಟೀನ್ ಫೈಲ್ಸ್ ಇದಕ್ಕೆ ತನಿಖೆಯನ್ನು ಆದೇಶ ಮಾಡಿ, ಯಾರ್ಯಾರು ಅದರಲ್ಲಿ ಇದ್ದಾರೆ, ಭಾಗಿಯಾಗಿದ್ದಾರೆ, ಅವರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಬೇಕಾಗಿತ್ತು. ತಾನು ನಿರಪರಾಧಿ ಅಂತ ಬಂದರೆ ಮತ್ತೆ ಅದರ ತಿಳಿಸ್ಬೇಕಾಗಿತ್ತು. ಆದರೆ ಇವತ್ತು BJP ಮತ್ತು NDA ಪಕ್ಷಗಳು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಯಾಗಿದೆ. ಸಂಸತ್ತಿನಲ್ಲಿ ಆ ವಿಚಾರವನ್ನು ಪ್ರಸ್ತಾವನೆ ಮಾಡೋದಿಲ್ಲ, ಮಾಡಿದ್ರೂ ಕೂಡ ಅದನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಪ್ರತಿಪಕ್ಷಗಳ ಮೇಲೆ ಅವರು ಸಂಸತ್ತನ್ನು ಮತ್ತು ನಮ್ಮ ಯಾರು ಪೀಠಾಧ್ಯಕ್ಷರನ್ನು ಕೂಡ ಒಳಗೊಂಡಂತೆ ಅವರು ಇವತ್ತು ಆ ಸಂಸತ್ತು ನಡಿಬೇಕಾಗಿರ್ತಕ್ಕಂಥ ವಿಧಾನವನ್ನೇ ಕೂಡ ಅವರು ಇವತ್ತು ಅದನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದನ್ನು ತಮ್ಮ ತೆಕ್ಕೆಗೆ, ತಮ್ಮ ಕಂಟ್ರೋಲ್ಗೆ ತಗೊಂಡು ಸರ್ವಾಧಿಕಾರವನ್ನು ಅಲ್ಲಿ ಸಾರ್ತಾ ಇದ್ದಾರೆ. ಸೊ ಹಾಗಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಏನಂತಂದರೆ, ಇದು ಅತ್ಯಂತ ಹೀನಾಯವಾದಂತಹ, ಅಮಾನವೀಯವಾದಂತಹ, ಖಂಡನಾರ್ಹವಾದಂತಹ ಒಂದು ಸಂದರ್ಭ, ಒಂದು ಸನ್ನಿವೇಶ, ಒಂದು ವಿಷಯ. ಸೊ ಈ ಕೂಡಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ನಾವು ಯಾವುದೇ ನೈತಿಕ ಮೌಲ್ಯಗಳನ್ನು ಅಪೇಕ್ಷಿಸಲ್ಲ. ಆದರೂ ಕೂಡ ನಾವು ಹೇಳ್ತಾ ಇದ್ದೀವಿ, ಅವರಿಗೆ ಅಲ್ಪ ಸ್ವಲ್ಪ ನೈತಿಕ ಮೌಲ್ಯಗಳೇನಾದರೂ ಇದ್ದರೂ ಕೂಡ ಅವ್ರು ಈ ಕೂಡಲೇ ಅವರು ಅವರ ಮಂತ್ರಿ ಯಾರಿದ್ದಾರೆ ಅವರಿಬ್ಬರೂ ಕೂಡ ರಾಜೀನಾಮೆ ಮಾಡಿ, ತನಿಖೆಯನ್ನು ಮಾಡಿ, ಅವ್ರು ನಿರಪರಾಧಿಗಳು ಅಂತ ಬಂದರೆ ಹೊರಗೆ ಬರಲಿ, ತೊಂದರೆ ಇಲ್ಲ. ಅಪರಾಧಿಗಳು ಅಂತ ಬಂದರೆ ತಕ್ಕ ಶಿಕ್ಷೆಯನ್ನು ಅವರು ಅನುಭವಿಸ್ಬೇಕಾಗ್ತದೆ ಅಂತೇಳಿ ನಮ್ಮ ನಿಲುವಿದೆ. ಅಲ್ಲಲ್ಲ, ಈಗ ಕಮ್ಯುನಿಸ್ಟ್ ಪಕ್ಷಕ್ಕೆ ಇರತಕ್ಕಂಥದ್ದು ಒಂದೇ ದಾರಿ. ಯಾವುದಾ ದಾರಿ? ದುಡಿಯುವ ವರ್ಗವನ್ನು, ದುಡಿಯುವ ವರ್ಗದಲ್ಲಿ ಐಕ್ಯತೆಯನ್ನು ಮೂಡಿಸಿ, ದುಡಿಯುವ ವರ್ಗಕ್ಕೆ ಒಂದು ವರ್ಗ ಪ್ರಜ್ಞೆಯನ್ನು ಮೂಡಿಸಿ, ಪಕ್ಷವನ್ನು ನಾವು ಬಲಿಷ್ಠವಾಗಿ ನಿರ್ಮಾಣ ಮಾಡಿ ಇಂತಹ ಶಕ್ತಿಗಳನ್ನು ಎದುರಿಸಲಿಕ್ಕಿರ್ತಕ್ಕಂಥದ್ದು ನಮಗೆ ಏಕೈಕ ದಾರಿ. ನಾವು ಜಾತಿ ರಾಜಕಾರಣ ಮಾಡಲ್ಲ, ಹಣದ ರಾಜಕಾರಣ ಮಾಡಲ್ಲ, ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹೇಳಿ ಗೂಬೆ ಕೂರಿಸ್ತಕ್ಕಂಥ ರಾಜಕಾರಣ ನಾವು ಮಾಡಲ್ಲ. ನಾವು ಮಾಡ್ತಕ್ಕಂಥದ್ದು ಪ್ರಾಮಾಣಿಕವಾಗಿರ್ತಕ್ಕಂಥ ರಾಜಕಾರಣ. ಸೊ ಇದನ್ನು ನಾವು ಸತತವಾಗಿ ಕಮ್ಯುನಿಸ್ಟ್ ಪಕ್ಷ ಅಸ್ತಿತ್ವಕ್ಕೆ ಬಂದ ದಿವಸದಿಂದ ಸುಮಾರು 100 ವರ್ಷಗಳಿಂದ ಕೂಡ ನಾವು ಈ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. 1920ನೇ ಇಸ್ವಿಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಅಂತೇಳಿ ಯಾವ ಪ್ರಾರಂಭ ಆಯಿತೋ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾವು ಈ ಶಕ್ತಿಗಳನ್ನು ಎದುರಿಸ್ಕೊಂಡೇ ಬರ್ತಾ ಇರ್ತಕ್ಕಂಥದ್ದು.
ಸೊ ಈಗ ಕಮ್ಯುನಿಸ್ಟ್ ಪಕ್ಷದ ಜನರಲ್ಲಿ ಮೂಡಿಸ್ತಕ್ಕಂಥ ಜಾಗೃತಿ ಅಂದರೆ ನಮ್ಮ ಪ್ರಯತ್ನಗಳು ಏನಿದೆ ಮತ್ತು ಜನರು ಈ ರೀತಿಯಾದಂಥ ಒಂದು ಭಾವನೆಗಳಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾವು ಆಲೋಚನೆ ಮಾಡಿದಾಗ, ಸಾಮಾನ್ಯ ಜನರು ಇರ್ತಕ್ಕಂಥದ್ದು ಸಮಾಜದಲ್ಲಿ, ಅವರ ಆಲೋಚನೆಗಳು ಈ ಸಮಾಜದಲ್ಲಿರ್ತಕ್ಕಂತಹ ಪ್ರಬಲ ಆಲೋಚನೆಗಳಿಂದಲೇ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು. ನಮ್ಮ ಶಿಕ್ಷಣ ವ್ಯವಸ್ಥೆ ಏನು, ಈ ಒಂದು ವಿಷಯವನ್ನು ತಿಳಿಸ್ತಕ್ಕಂತಹ ಇನ್ಫಾರ್ಮೇಷನ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವೂ ಕೂಡ ಇವತ್ತು ನಮ್ಮ ಭಾರತ ದೇಶ ಅಂತೇಳಿ ಒಂದು ಕಾಲ್ಪನಿಕವಾಗಿ ಬಂದ ದಿವಸದಿಂದಲೂ ಕೂಡ ಭೂಮಾಲೀಕತ್ವ ಮತ್ತು ಬಂಡವಾಳಶಾಹಿಗಳ ಕೈಯಲ್ಲಿ ಇರ್ತಕ್ಕಂಥದ್ದು. ಅವರು ಕೊಟ್ಟಿರ್ತಕ್ಕಂಥ ತಿಳುವಳಿಕೆಯಲ್ಲೇ ಭಾರತ ದೇಶದ ಜನರ ಒಂದು ಆಲೋಚನೆ ವಿಧಾನವು ಕೂಡ ರೂಪ ಆಗಿರ್ತಕ್ಕಂಥದ್ದು, ರೂಪುಗೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಕಮ್ಯುನಿಸ್ಟ್ ಪಕ್ಷದ ಪ್ರಯತ್ನ ಈಗ ಆ ಆಲೋಚನೆಗಳು ತಪ್ಪು, ತಮಗೆ ಬೇಕಾಗಿರ್ತಕ್ಕಂತಹ ಆಲೋಚನೆ ಇದು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಅದಕ್ಕೆ ಅವರಿಗೆ ಸಮಯ ಹಿಡಿತದೆ. ಆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲಲ್ಲ, ಮುಂದಿನ ದಿನಗಳಲ್ಲಿ ಈಗ ಇದು ಏನಾಗ್ತಾ ಇದೆ ಅಂತಂದರೆ, ಸರ್ಕಾರ ಒಂದು ಪಾರ್ಲಿಮೆಂಟ್ ಅಧಿವೇಶನವನ್ನು ಕರೆದಾಗ, ಸಂಸತ್ತಿನ ಅಧಿವೇಶನವನ್ನು ಕರೆದಾಗ ಒಂದು ಹತ್ತಾರು ಆ್ಯಕ್ಟ್ಗಳನ್ನು ಚರ್ಚೆಗೆ ಒಳಪಡಿಸದೆ ಜಾರಿ ಮಾಡಿಬಿಡ್ತಕ್ಕಂಥದ್ದು. 4 ಕೋಡ್ ಬಿಲ್ಗಳನ್ನು ಜಾರಿ ಮಾಡಿಬಿಟ್ರು. ಸೀಡ್ ಬಿಲ್ಲನ್ನು, ರೈತರಿಗೆ ತೊಂದರೆ ಆಗ್ತಕ್ಕಂತಹ ಸೀಡ್ ಬಿಲ್ ಆ್ಯಕ್ಟನ್ನು ಜಾರಿ ಮಾಡಿದ್ರು. ನರೇಗಾ ಆ್ಯಕ್ಟನ್ನು ವಾಪಸ್ ತಗೊಂಡು VB Gramji ಅಂತೇಳಿ ಅದನ್ನೊಂದು ಮಾಡಿದ್ರು. ಎಲೆಕ್ಟ್ರಿಸಿಟಿ ಅಮೆಂಡ್ಮೆಂಟ್ ಬಿಲ್ ಅಂತೇಳಿ ಇಡೀ ಬೆಸ್ಕಾಮನ್ನು ಈ ಖಾಸಗೀಕರಣ ಆಗಿಬಿಡ್ತದೆ, ರೈತರಿಗೆ ದುಬಾರಿ ವಿದ್ಯುತ್ ಶಕ್ತಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅಂದರೆ ನಾವು ಜನಸಾಮಾನ್ಯರ ಜೀವನಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ರೆಸ್ಪಾಂಡ್ ಆಗುವಷ್ಟರಲ್ಲಿ ಇನ್ನಷ್ಟು 10 ವಿಚಾರಗಳು, ಅಂದರೆ ನೀವು ಹೋರಾಟಗಳನ್ನು ಮಾಡಬೇಕು ಅಂತಂದರೂ ಕೂಡ ಅಲ್ಲಿ ಸಮಯಾವಕಾಶ ಇಲ್ಲದಷ್ಟು ಕೆಲಸದ ಒತ್ತಡ ಇವತ್ತು ಕಮ್ಯುನಿಸ್ಟ್ ಪಕ್ಷಗಳ ಮೇಲೆ ಇದೆ ಅಂತಕ್ಕಂಥದ್ದನ್ನು ಜನರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಚಾರಗಳ ಮೇಲೆ, EPSTEIN FILES ಮೇಲೂ ಕೂಡ ಪ್ರಾಮಾಣಿಕವಾದಂತಹ ಒಂದು ಜನರಲ್ಲಿ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಹೋರಾಟಗಳನ್ನು ಕೂಡ ನಾವು ಮಾಡ್ತೇವೆ. ಆದರೆ ಈ ಹೋರಾಟಗಳು ಮಾಡ್ತಕ್ಕಂಥ ಜವಾಬ್ದಾರಿ ಕೇವಲ ಕಮ್ಯುನಿಸ್ಟ್ ಪಕ್ಷದ ಮಾತ್ರ ಅಲ್ಲ. ಈ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಉಳಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಕೆಲಸ ಕೂಡ. ಸೊ ಅವರು ಕೂಡ ಕಮ್ಯುನಿಸ್ಟ್ ಪಕ್ಷದ ಜೊತೆ ಕೈ ಜೋಡಿಸಿದಾಗ ನಾವು ಹೋರಾಟಗಳನ್ನು ಮಾಡಲಿಕ್ಕೆ ಇನ್ನಷ್ಟು ಉತ್ತೇಜನ, ಇನ್ನಷ್ಟು ಶಕ್ತಿ ನಮಗೆ ಸಿಗ್ತದೆ ಅಂತೇಳಿ ನಿಮ್ಮ ಮೂಲಕ ತಿಳಿಸ್ತೀನಿ.